ಮಕ್ಕಳಿಲ್ಲದವರು ಈ ದೇವಿಗೆ ಹರಕೆ ಹೊತ್ತರೆ ಮಕ್ಕಳಾಗುತ್ತದೆ ಎನ್ನುವ ನಂಬಿಕೆಯು ತುಳುನಾಡಿನಲ್ಲಿ ಅನಾದಿ ಕಾಲದಿಂದಲೂ ಆಚರಣೆಯಲ್ಲಿದೆ. ಹಾಗೆ ಪಡೆದ ಮಕ್ಕಳನ್ನು ಒಂದು ಬಾರಿ ಈ ದೇವಿಗೆ ಒಪ್ಪಿಸುವ ಸಂಪ್ರದಾಯ ಈ ಕ್ಷೇತ್ರದಲ್ಲಿದೆ. ಕಜಂಬು ಸೇವೆ ಎಂದು ಕರೆಯಲ್ಪಡುವ ಈ ಸೇವೆಗೆ ಇಲ್ಲಿ ಅತ್ಯಂತ ಮಹತ್ವವೂ ಇದೆ.
ಇಲ್ಲಿ ಎಲ್ಲೆಂದರಲ್ಲಿ ಮಕ್ಕಳ ನಗು ಅಳು ಎಲ್ಲವೂ ಒಟ್ಟಿಗೆ ಕೇಳಿಸುತ್ತದೆ. ಸಾವಿರಾರು ಸಂಖ್ಯೆಯ ಮಕ್ಕಳು ಸೇರುವ ಈ ವಿಶಿಷ್ಟ ಕ್ಷೇತ್ರವಿರುವುದು ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ವಿಟ್ಲ ಸಮೀಪದ ಕೇಪು ಎಂಬಲ್ಲಿ. ಕೇಪು ಉಳ್ಳಾಲ್ತಿ ಅಮ್ಮನ ಕ್ಷೇತ್ರದಲ್ಲಿ ವರ್ಷಕ್ಕೊಮ್ಮೆ ನಡೆಯುವ ಕಜಂಬು ಉತ್ಸವ ಎನ್ನುವ ವಿಶಿಷ್ಟ ಆರಾಧನೆಯಲ್ಲಿ ಮಕ್ಕಳೇ ಪ್ರಧಾನ.
ನಮ್ಮದು ಈಗ ಉಳ್ಳಾಲ್ತಿಯದು ಈ ತುಳುನಾಡಿನಲ್ಲಿ ಪ್ರಧಾನ ಆರಾಧನೆ ಆಗ್ತಾ ಉಂಟು. ಇಲ್ಲಿ ಕೇಪು ಉಳ್ಳಾಲ್ತಿ ಇರ್ಬೋದು, ಆ ನಂತರ ಕೆಲಿಂಜ, ಆ ನಂತರ ನಮ್ಮದು ಅನಂತಹಳ್ಳಿ ಉಳ್ಳಾಲ್ತಿ ಬರ್ತದೆ. ವಿಶೇಷವಾಗಿ ಇಲ್ಲಿ ಒಂದು ಹರಕೆ ಹಾಕಿ ಹೋಗುದು, ಎಷ್ಟೋ ಜನ ಹರಕೆ ಹಾಕಿ ಹೋಗ್ತಾರೆ. ಹಾಗೆ ಮ ಯಾವುದಾದ್ರೂ ಒಂದು ಪ್ರತಿಯೊಂದು ಈ ಒಂದು ಸೀಮೆಯಲ್ಲಿಯ ಮಕ್ಕಳನ್ನು ಇಲ್ಲಿ ಬಂದು ದೇವರಿಗೆ ಒಪ್ಪಿಸುವಂಥ ಕ್ರಮ ಹಿಂದಿನಿಂದಲೂ ಜ ಬಂದಂಥದ್ದು. ಹಾಗೆ ಈಗ ಬೇರೆ ಗ್ರಾಮದಿಂದ ನಮ್ಮ ವಿಟ್ಲ ಸೀಮೆಯನ್ನು ಬಿಟ್ಟು ಕೂಡ ಈ ಒಂದು ವ್ಯವಸ್ಥೆಯಲ್ಲಿ ಈ ದೇವಿ ಒಂದು ಹರಕೆ ಸೇವೆ ಕೊಡಲಿಕ್ಕೆ ಪರ ಊರಿನವರು ಕೂಡ, ಸೀಮೆಯಿಂದ ಹೊರಗಿನವರು ಕೂಡ ಈಗ ಬರ್ತಾ ಇದ್ದಾರೆ. ಆದ ಕಾರಣ ಪ್ರತಿ ವರ್ಷವೂ ದಿನ ಜನಗಳ ಜಾ ಸೋಮ ಜಾಸ್ತಿ ಆಗ್ತಾ ಉಂಟು. ಮತ್ತೆ ಇಲ್ಲಿ ಯಾವುದೇ ಒಂದು ಬಂದು ನೆನೆಸ್ ನೆನೆದುಕೊಂಡು ಹೋದರೆ ಆಗ ಅದು ಫಲಿಸ್ತದೆ. ಯಾವುದೇ ಒಂದು ಈಗ ಮಕ್ಕಳಿಲ್ಲದ್ರೆ ಮತ್ತೆ ಮದುವೆ ಆಗದಿದ್ರೆ ಇಲ್ಲ ಯಾವುದೇ ಒಂದು ಕಾರ್ಯಕ್ರಮ ಇದ್ದರೂ ಬೇಕು, ಇಲ್ಲಿ ದೇವರ ಹತ್ರ ಬಂದು ನಿಂತರೆ ಆಗ್ತದೆ.
ಸುಮಾರು ಎಂಟುನೂರರಿಂದ ಒಂಬೈನೂರು ವರ್ಷಗಳ ಇತಿಹಾಸ ಹೊಂದಿರುವ ಕೇಪು ಶ್ರೀ ಉಳ್ಳಾಲ್ತಿ ಕ್ಷೇತ್ರ ವಿಟ್ಲ ಅರಸು ಮನೆತನದ ಡೊಂಬಹೆಗ್ಗಡೆ ಅರಸರ ಆಳ್ವಿಕೆಗೆ ಒಳಪಟ್ಟು ನಿರ್ಮಾಣಗೊಂಡಿತ್ತು ಎನ್ನಲಾಗಿದೆ. ತುಳುನಾಡಿನ ಉಳ್ಳಾಲ್ತಿ ಕ್ಷೇತ್ರದ ಮೊದಲ ಜಾತ್ರೆ ಎಂದೇ ಪ್ರಸಿದ್ಧವಾದ ಕೇಪು ಶ್ರೀ ಉಳ್ಳಾಲ್ತಿ ಕ್ಷೇತ್ರದಲ್ಲಿ ಕಜಂಬು ಉತ್ಸವ ವಿಶೇಷವಾದದ್ದು. ಅಕ್ಕ ತಂಗಿಯರ ಬೆಳ್ಳಿಯ ಮೂರ್ತಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಿ ಮಕ್ಕಳನ್ನು ದೇವಿಯ ಪಾದಕ್ಕೆ ಸ್ಪರ್ಶಿಸುವುದೇ ಕಜಂಬು ಉತ್ಸವದ ವಿಶೇಷತೆಯಾಗಿದೆ. ಕ್ಷೇತ್ರದ ಪಕ್ಕದಲ್ಲೇ ಹರಿಯುವ ಸಣ್ಣ ಹೊಳೆಯಲ್ಲಿ ಹಸುಗೂಸಿನಿಂದ ಹಿಡಿದು ಐದು ವರ್ಷದೊಳಗಿನ ಮಕ್ಕಳನ್ನು ಈ ಹೊಳೆಯಲ್ಲಿ ಪುಣ್ಯ ಸ್ನಾನ ಮಾಡಿಸಿ ಆ ಮಕ್ಕಳನ್ನು ದೇವಿಯ ಪಾದಕ್ಕೆ ಸ್ಪರ್ಶಿಸುವ ವಿಶೇಷ ಸೇವೆ ಇದಾಗಿದೆ. ಆ ಜಾತಿ ಈ ಜಾತಿ ಎನ್ನುವ ಭೇದವಿಲ್ಲದೆ ಗರ್ಭಗುಡಿಯಲ್ಲಿರುವ ದೇವಿಯ ವಿಗ್ರಹದ ಪಾದಕ್ಕೆ ಮಕ್ಕಳನ್ನು ಸ್ಪರ್ಶಿಸುವ ಈ ಸೇವೆಗೆ ಜಿಲ್ಲೆ ಹಾಗೂ ಹೊರ ಜಿಲ್ಲೆಗಳಿಂದಲೂ ಭಕ್ತರು ಆಗಮಿಸುತ್ತಾರೆ. ಮುಖ್ಯವಾಗಿ ಈ ಕ್ಷೇತ್ರದ ಸೀಮೆಗೆ ಒಳಪಡುವ ಮಕ್ಕಳು ಇಲ್ಲಿ ಕಜಂಬು ಸೇವೆ ಮಾಡಿಸಬೇಕು ಎನ್ನುವ ನಂಬಿಕೆ ಇದ್ದರೂ ಎಲ್ಲ ಕಡೆಯಿಂದಲೂ ಭಕ್ತರು ತಮ್ಮ ಮಕ್ಕಳನ್ನು ಕರೆತಂದು ಈ ಸೇವೆ ಮಾಡಿಸುತ್ತಾರೆ.
ವಿಶೇಷ ಏನಂತ ಹೇಳಿದ್ರೆ, ಇಲ್ಲಿ ಅಂದ್ರೆ ಇಲ್ಲಿದು ಉಳ್ಳಾಲ್ತಿ, ಕೇಪು ಉಳ್ಳಾಲ್ತಿಗೆ ಮಕ್ಕಳಿಲ್ಲ. ಹಾಗೆ ಕೆಲಿಂಜದ ಉಳ್ಳಾಲ್ತಿ ಮತ್ತು ನಮ್ಮ ಬಲ್ಲಾಡಿದ ಉಳ್ಳಾಲ್ತಿ ಸೇರಿ ಆ, ನೀನು ಮಕ್ಕಳಾಗ್ಲಿಲ್ಲ ಅಂತ ಏನು ಬೇಜಾರು ಮಾಡಬೇಡ, ಒಂದು ಹುಟ್ಟಿದ ಹಸುಗೂಸನ್ನು ನಿನ್ನ ಕಾಲ ಪಾದಕ್ಕೆ ನಾನು ನಾವು ತ- ತಲುಪಿಸುವ ಜವಾಬ್ದಾರಿ ನಾವು ಮಾಡ್ತೇವೆ ಅಂತೇಳಿ ಹೇಳಿ ಹೇಳಿದ ಕಾರಣ ಅಲ್ಲಿಂದ ಸ್ಟಾರ್ಟ್ ಆದ ಈ ಕಜಂಬು ಸೇವೆ ಅಂತ ಹೇಳುವಂಥದ್ದು. ಪ್ರತಿಯೊಂದು ಅಂದ್ರೆ ಹೆಚ್ಚಿನ ಇಲ್ಲಿಂದ ಕೊಟ್ಟ ಹೆಣ್ಣು ಮಕ್ಕಳ ಮಕ್ಕಳು, ಮತ್ತೆ ಇಲ್ಲಿಗೆ ತಂದ ಈಚೆ ತಂದವರು, ಮತ್ತೆ ಇಲ್ಲದೆ ಮಕ್ಕಳಿಲ್ಲದೆ ಇದ್ದ ಅವರು ಕೂಡ ನಮಗೆ ಮಕ್ಕಳಾದ್ರೆ ಬಂದು ಇಲ್ಲಿ ಒಂದು ಕಜಂಬು ಸೇವೆ ಕೊಡಿಸ್ತೇವೆ ಅಂತೇಳಿ ಹೇಳ್ತಾರೆ. ಹಾಗೆ ಹೇಳಿಕೊಂಡು ಅವರ ಹರಕೆಯನ್ನು ತೀರಿಸಿ ಹೋಗ್ತಾರೆ. ಹಾಗೆ ಅದು ಇಲ್ಲಿದೊಂದು ವಿಶೇಷತೆ.
ಸಂತಾನ ಪ್ರಾಪ್ತಿಯಾಗದವರು ತೊಟ್ಟಿಲು ಕೊಂಬು ವಾದ್ಯದಲ್ಲಿ ಕಜಂಬು ಹಾಕುತ್ತೇವೆ ಎಂದು ಹರಕೆ ಹೇಳಿಕೊಂಡರೆ ಮಕ್ಕಳಾಗುತ್ತದೆ ಎಂಬುದಕ್ಕೆ ಈಗಲೂ ಅದೆಷ್ಟೋ ನಿದರ್ಶನಗಳಿವೆ. ದೇವಿಯ ವರಪ್ರಸಾದದಿಂದ ಪ್ರಾಪ್ತವಾದ ಮಕ್ಕಳನ್ನು ದೇವಿಗೆ ಅರ್ಪಿಸಿ ಪಡೆಯುವುದು ಈ ಉತ್ಸವದ ವಾಡಿಕೆಯಾಗಿದೆ.
ಇಲ್ಲಿ ಇರುವಂಥ ಒಂದು ಶಕ್ತಿಯನ್ನು ಹೊರಗಡೆ ಇಟ್ಟು ಅದು ನೆರೆ ಮೂರೇ ಸುತ್ತು ಇಲ್ಲಿ ನೇಮಕ್ಕೆ ಬೇರೆ ಎಂಥ ಕೋಳ ಅಂಥದ್ದೇನಿಲ್ಲ. ನೆರೆ ಇಳಿಯುವುದಂದ್ರೆ ಒಂದು ವನದುರ್ಗೆ ಅಂತ ಹೇಳುವ ದುರ್ಗಾ ಶಕ್ತಿಗೆ ಹೊರಗಡೆಯಿಂದ ನೇಮ ಕೊಡುವ ಒಂದು ಮೂರು ಸುತ್ತನ್ನು ಬಂದು ಇಲ್ಲಿ ಕೊಡುವಂಥ ಒಂದು ನೇಮಕ್ಕೆ ನೆರೆ ಇಳಿಯುವುದು ಅಂತ ಹೇಳ್ತಾರೆ. ಇದನ್ನು ಹೆಣ್ಣು ಮಕ್ಕಳು ನೋಡಬಾರ್ದು. ಹಾಗೆ ಇವತ್ತು ನಡೆದಂಥ ಕಜಂಬು ನಡೆದಂಥ ಮಕ್ಕಳು ಅದನ್ನು ನೋಡಬಾರ್ದು. ಅದು ನಲ್ಪಗಳು ಅಂತ ಹೇಳ್ತಾರೆ ಇಲ್ಲಿ. ಅವರು ಹೇಳಿಕೊಂಡು ಮುಂದೆ ಬರ್ತಾರೆ. ಆ ಹೊತ್ತಿಗೆ ಯಾರು ಇದನ್ನು ಒಂದು ನೆರೆ ಇಳಿಯುವ ಕಾರ್ಯಕ್ರಮವನ್ನು ಯಾರು ನೋಡಬಾರ್ದು ಅಂತ ಹೇಳ್ತಾರೆ.
Praveen, V four news, Puttur.